ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಒಂದು ವಚನ ಅಕ್ಕಮಹಾದೇವಿ ವಚನ ಮತ್ತು ಭಾವಾರ್ಥ ನೋಡೋಣ. ಎನ್ನ ನಾಲಿಗೆ ಬಪ್ಪ ರುಚಿ ನಿಮಗರ್ಪಿತ, ಎನ್ನ ನಾಸಿಕಕ್ಕೆ ಬಪ್ಪ ಪರಿಮಳ ನಿಮಗರ್ಪಿತ, ಎನ್ನ ಕಾಯಕ್ಕೆ ಬಪ್ಪ ಸುಖ ನಿಮಗರ್ಪಿತ. ಚನ್ನಮಲ್ಲಿಕಾರ್ಜುನಯ್ಯ, ನಿಮಗರ್ಪಿಸದ ಮುನ್ನ ಮುಟ್ಟಲಯ್ಯ ನಾನು ಅನ್ನುವಂತಹ ವಚನವನ್ನು ಅಕ್ಕಮಹಾದೇವಿಯವರು ಇಲ್ಲಿ ಬರೆದಿದ್ದಾರೆ. ಆ ಅಕ್ಕಮಹಾದೇವಿಯವರು ಬರೆದಂಥ ವಚನದ ಭಾವಾರ್ಥವನ್ನು ನೋಡಿದಾಗ ಭಾವಾರ್ಥವನ್ನು ನೋಡೋಣ ಇವಾಗ. ಎನ್ನ ಕಾಯಕ್ಕೆ ಬಪ್ಪ ಸುಖ ನಿಮಗರ್ಪಿತ ಚೆನ್ನಮಲ್ಲಿಕಾರ್ಜುನಯ್ಯ. ನೋಡಿ, ನನ್ನಲ್ಲಿ ಸುಖ ದುಃಖವೆಂಬ ಭಿನ್ನವಿಲ್ಲದೆ ಅದು ಕೂಡ ಪ್ರಸಾದವೆಂದು ಸ್ವೀಕರಿಸುವೆ. ಆದ ಕಾರಣ ನನಗೆ ಒದಗಿದ ಸುಖವೂ ಕೂಡ ನಿಮಗರ್ಪಿತ ಎಂದು ಅಕ್ಕಮಹಾದೇವಿಯು ಚೆನ್ನಮಲ್ಲಿಕಾರ್ಜುನನ್ನು ಬೇಡಿಕೊಳ್ತಾಳೆ. ಅಂದರೆ ನನ್ನಲ್ಲಿರುವಂತಹ ಸರ್ವ ಸುಖಗಳು ನಿಮ್ಮ ಸುಖಗಳಂತೆ, ನಿಮ್ಮಲ್ಲಿರುವಂತಹ ದುಃಖವು ನನ್ನ ಸುಖ ಅಂತ ಇಲ್ಲಿ ಅಕ್ಕಮಹಾದೇವಿಯವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿ. ಹಾಗಾಗಿ ಲಿಂಗಭಾವ ತುಂಬಿರಲು ಲಿಂಗವಾರ್ತೆ ಮೂಗಿಗೆ ಸೂಸುವ ಪರಿಮಳ, ಲಿಂಗ ಪರಿಮಳ ಎನ್ನ ನಾಲಿಗೆ ನುಡಿಯುವ ಪ್ರತಿ ನುಡಿಯು ಲಿಂಗವಾಣಿ, ಎನ್ನ ನಾಲಿಗೆಗೆ ತಾಕುವ ರುಚಿ ಸತ್ವವ ಸೋರುಮುಡಿ, ತನ್ನೊಳಗಿನ ಲಿಂಗಕ್ಕೆ ಅರ್ಪಿಸುತ್ತಾ ಮಹಾದೇವಿ ಅಕ್ಕ ಇಲ್ಲಿ ಹೇಳಲು ಬಯಸ್ತಾ ಇದ್ದಾರೆ.